ಪಹಲ್ಗಾಮ್ನಲ್ಲಿ ನಡೆದಂತಹ ಭಯೋತ್ಪಾದನಾ ಗುಂಡಿನ ದಾಳಿಯನ್ನು ಖಂಡಿಸುತ್ತಾ ಮತ್ತು ಅಲ್ಲಿ ಸಾವನ್ನಪ್ಪಿರುವಂತಹ ಜನಗಳ ಆತ್ಮಕ್ಕೆ ಶಾಂತಿ ಸಿಗಲೆಂದು ಮತ್ತು ದೇವರು ಅವರ ಕುಟುಂಬಕ್ಕೆ ದುಃಖವನ್ನು ಭರಿಸುವಂತಹ ಶಕ್ತಿಯನ್ನು ನೀಡಲೆಂದು ನಾವೆಲ್ಲರೂ ಕೂಡ ಇವತ್ತು ಈ ಒಂದು ಕ್ಯಾಂಡಲ್ ಮಾರ್ಚನ್ನು ಆಯೋಜಿಸಿದ್ದೇವೆ. ಈ ಒಂದು ಕೃತ್ಯವನ್ನು ಎಸಗಿರುವಂತಹ ಜಾತಿ, ಧರ್ಮ, ಮನುಷ್ಯತ್ವ ಇಲ್ಲದಂತಹ ಭಯೋತ್ಪಾದಕರನ್ನ ಮತ್ತು ಇದರ ಹಿಂದೆ ಇರುವಂತಹ ಭಯೋತ್ಪಾದಕ ಸಂಘಟನೆಯನ್ನ ಕೇಂದ್ರ ಸರ್ಕಾರವು ದಯೆ ಇಲ್ಲದೆ ಕೊಲ್ಲುವಂತಹ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಬೇಕು. ಅದರ ಜೊತೆಯಲ್ಲಿಯೇ ನಾವೆಲ್ಲರೂ ಇವತ್ತು ನೋಡ್ತಾ ಇದ್ದೇವೆ, ಈಗಾಗಲೇ ನಮ್ಮ ಮೌಲಾನಾ ಸಾಬ್ ಕೂಡ ಹೇಳಿದ್ರು, ಕೇಂದ್ರ ಸರ್ಕಾರವು ಇಂಡಸ್ ವಾಟರ್ ಟ್ರೀಟಿ ವೀಸಾವನ್ನ ಮತ್ತು ಅದೇ ರೀತಿಯಾಗಿ ಕ್ರಾಸ್ ಬಾರ್ಡರ್ ಸೇವೆಯನ್ನ ಸ್ಥಗಿತಗೊಳಿಸಿದೆ. ಇದು ಒಂದು ಸ್ವಾಗತಾರ್ಹ ಕ್ರಮ. ಅದರ ಜೊತೆಯಲ್ಲಿಯೇ ನಮ್ಮ ದೇಶದಲ್ಲಿ ಸೈನ್ಯದಲ್ಲಿರುವಂತಹ ಖಾಲಿ ಹುದ್ದೆಗಳನ್ನ ಭರಿಸುವುದರ ಮೂಲಕ, ಆ ಒಂದು ಖಾಲಿ ಹುದ್ದೆಗಳನ್ನು ಭರಿಸುವುದರ ಮೂಲಕ ನಿಯೋಜನೆಗೊಂಡಿರುವಂತಹ ಸೈನಿಕರನ್ನ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಸ್ಥಳಗಳಲ್ಲಿ ನಿಯೋಜಿಸುವುದರ ಮೂಲಕ ಇಂತಹ ಕೃತ್ಯಗಳು ಮತ್ತೊಮ್ಮೆ ಮರುಕಳಿಸದಂತೆ ನೋಡಿಕೊಳ್ಳುವಂತಹ ಕೆಲಸವೂ ಕೂಡ ಕೇಂದ್ರ ಸರ್ಕಾರ ಮಾಡಬೇಕು. ಇವತ್ತು ಆರ್ಟಿಕಲ್ 370ಯನ್ನ ತೆಗೆದು ನಾವು ನಾರ್ಮಲ್ಸಿಯನ್ನ ತಂದಿದ್ದೇವೆ, ಜಮ್ಮು ಕಾಶ್ಮೀರವನ್ನ ಒಂದು ಪ್ರವಾಸಿ ತಾಣವಾಗಿ ಮಾಡಿದ್ದೇವೆ ಅಂತೇಳಿ ಅಮಿತ್ ಶಾ ಅವರು ಮತ್ತು ಪ್ರಧಾನಮಂತ್ರಿ ಅವರು ಹೇಳ್ತಾ ಇದ್ದಾರೆ. ನಾವು ಈಗ ಒಂದು ತಿಂಗಳ ಹಿಂದೆ ನಾವು ನೋಡ್ತಾ ಇದ್ದೇವೆ, ಪಾರ್ಲಿಮೆಂಟ್ನಲ್ಲಿ ನಮ್ಮ ಹೋಮ್ ಮಿನಿಸ್ಟರ್ ಅವರು ಹೇಳಿದ್ರು, ನಾವು ಎಲ್ಲಾದ್ರೂ ಟೆರರಿಸ್ಟ್ ಅನ್ನ ಕಂಡ್ರೆ ಅವರ ಕಣ್ಣುಗಳ ಮತ್ತೆ ಗುಂಡನ್ನು ಇಟ್ಟುಕೊಳ್ಳುತ್ತೇವೆ ಅಂತ ಹೇಳಿದ್ರು. ಆದ್ರೆ ಅದೇ ಹೇಳಿದ ಒಂದೇ ತಿಂಗಳಲ್ಲಿ ಇಂತಹ ಒಂದು ಕೃತ್ಯ ಎಸಗಿದೆ ಅಂದ್ರೆ ಅಲ್ಲಿ ಆಗಿರುವಂತಹ ಗುಪ್ತಚರ ವೈಫಲ್ಯತೆ ಮತ್ತು ಸೆಕ್ಯೂರಿಟಿ ಲ್ಯಾಪ್ಸಸ್ ಹೊಣೆಯನ್ನು ಕೂಡ ಕೇಂದ್ರ ಸರ್ಕಾರ ಹೊರಬೇಕಾಗುತ್ತೆ. ಅದರ ಜೊತೆಯಲ್ಲಿಯೇ ನಾವಿವತ್ತು ನೋಡ್ತಾ ಇದ್ದೇವೆ, ಈ ಭಯೋತ್ಪಾದನೆಯಿಂದ ಇರುವಂತಹ ಇಂಟೆನ್ಷನ್ಸ್ಗಳನ್ನ ನಾವು ತಿಳಿದುಕೊಳ್ಳಬೇಕಾಗುತ್ತೆ. ಇವತ್ತು ಕಾಶ್ಮೀರವು ಪ್ರವಾಸೋದ್ಯಮದಲ್ಲಿ ಅತ್ಯುನ್ನತ ಮುಂದದಲ್ಲಿರುವಂತಹ ರಾಜ್ಯವಾಗಿದೆ. ಆ ಒಂದು ರಾಜ್ಯದಲ್ಲಿ ಪ್ರವಾಸಿಗರನ್ನ ಕೊಲ್ಲುವುದರ ಮೂಲಕ, ಟೂರಿಸಂ ಅನ್ನ ಮುಗಿಸುವುದರ ಮೂಲಕ ಅದನ್ನ ಒಂದು ಐಸೋಲೇಟೆಡ್ ಲೊಕೇಶನ್ ಆಗಿ ಮಾಡಿ ಅದನ್ನು ಅತಿಕ್ರಮಣ ಮಾಡುವಂತಹ ಕೆಲಸವನ್ನು ಕೂಡ ಇವತ್ತು ಶತ್ರು ರಾಷ್ಟ್ರಗಳು ಮಾಡ್ತಾ ಇದ್ದಾವೆ. ಅದರ ಜೊತೆಯಲ್ಲಿಯೇ ಧಾರ್ಮಿಕವಾಗಿ ದೇಶದಲ್ಲಿ ಆಂತರಿಕ ಅಸ್ಥಿರತೆಯನ್ನು ಕ್ರಿಯೇಟ್ ಮಾಡುವಂತಹ ಕೆಲಸವನ್ನು ಕೂಡ ಇವತ್ತು ಭಯೋತ್ಪಾದಕರು ಮಾಡ್ತಾ ಇದ್ದಾರೆ. ಭಯೋತ್ಪಾದಕರ ಕೆಲಸ ದೇಶದಲ್ಲಿ ಆತಂಕವನ್ನು ಸೃಷ್ಟಿ ಮಾಡುವಂತಹ ಕೆಲಸ. ಇವತ್ತು ದೇಶದಲ್ಲಿ ಆತಂಕ ಸೃಷ್ಟಿಯಾಗಿದೆ. ನಾವೆಲ್ಲರೂ ಇವತ್ತು ಜಾತಿ ಧರ್ಮಗಳ ಮೇಲೆ ಜಗಳ ಆಡ್ತಾ ಇದ್ದೇವೆ ಅಂತಂದ್ರೆ ಭಯೋತ್ಪಾದಕರ ಇಂಟೆನ್ಷನ್ ಇವತ್ತು ಪೂರ್ಣಗೊಂಡಿದೆ. ಅದು ಬಿಟ್ಟು ನಾವು ಇವತ್ತು ಜಾತಿ ಧರ್ಮಗಳನ್ನ ಬಿಟ್ಟು ಒಕ್ಕೊರಲಿನಿಂದ ಈ ಒಂದು ಭಯೋತ್ಪಾದನೆಯನ್ನ ನಾವೆಲ್ಲರೂ ಕೂಡ ಎದುರಿಸಿದ್ರೆ ಭಯೋತ್ಪಾದಕರು ಇವತ್ತು ನಮ್ಮ ಮುಂದೆ ಸೋತಿದ್ದಾರೆ ಅಂತ ಹೇಳಿ ಅರ್ಥವಾಗುತ್ತೆ. ಅದೇ ರೀತಿಯಾಗಿ ನಮ್ಮ ರಾಜ್ಯದಲ್ಲಿ ಮಾಜಿ ಸಂಸದರೊಬ್ರು ಹೇಳ್ತಾ ಇದ್ರು, ಮುಸ್ಲಿಂ ಸಮುದಾಯದ ಬಿಕಾರಿಯಿಂದ ಹಿಡಿದು ಜಾಮಾ ಮಸೀದಿಯ ಬುಖಾರಿವರೆಗೂ ಯಾರು ಕೂಡ ಇದನ್ನ ಖಂಡಿಸಲಿಲ್ಲ ಅಂತೇಳಿ. ಮಾನ್ಯ ಮಾಜಿ ಸಂಸದರುಗಳನ್ನ ಹೇಳಕ್ ಇಷ್ಟಪಡ್ತೇನೆ, ಇವತ್ತೇನಾದ್ರೂ ಭಾರತ ಯುದ್ಧ ಮಾಡುವಂತಹ ಸಂದರ್ಭ ಬಂದ್ರೆ ಮುಸ್ಲಿಂ ಸಮುದಾಯದ ಬಿಕಾರಿಯಿಂದ ಹಿಡಿದು ಬುಕಾರಿವರೆಗೆ ಗಡಿಯಲ್ಲಿ ತಮ್ಮ ಎದೆಯ ಮೇಲೆ ಗುಂಡೇಟನ್ನು ತುಳಿಯುವಂತಹ ಕೆಲಸವನ್ನು ಇವತ್ತು ಮುಸ್ಲಿಂ ಸಮುದಾಯ ಮಾಡುತ್ತೆ. ಅದು ಬಿಟ್ಟು ನೀವು ಜಾತಿ ಧರ್ಮಗಳನ್ನು ತರುವುದರ ಮೂಲಕ ಭಯೋತ್ಪಾದಕರಿಗೆ ಸೃಷ್ಟಿ ಮಾಡುವಂತಹ ಆತಂಕಕ್ಕೆ ತುಪ್ಪವನ್ನು ಎರಚುವಂತಹ ಕೆಲಸವನ್ನು ಮಾಡಬೇಡಿ. ನಾವೆಲ್ಲರೂ ಕೂಡ ದೇಶಭಕ್ತರು. ಆ ದೇಶಭಕ್ತರು ಕೂಡ ಇವತ್ತು ಆಗಿರುವಂತಹ ಈ ಕೃತ್ಯವನ್ನ ನಾವೆಲ್ಲರೂ ಕೂಡ ಒಕ್ಕೊರಲಿಂದ ಖಂಡಿಸ್ತಾ ಇದ್ದೇವೆ ಅಂತ ಹೇಳುತ್ತಾ ಎರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.